ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಅಭಿವೃದ್ಧಿ ಜಟಾಪಟಿ ಶುರುವಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕದೇ ಇದ್ರೆ ಅಭಿವೃದ್ಧಿ ಡ್ರಾಪ್ ಅಂತ ನಗ್ನಗ್ತಲೇ ಜನರಿಗೆ chaluvarayaswamy ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾಗಮಂಗಲದಲ್ಲಿ ಕೃಷಿ ಸಚಿವ chaluvarayaswamy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಭಿವೃದ್ಧಿ ಕೆಲಸ ಆಗಬೇಕು ಅಂದ್ರೆ ನಮ್ಮ ಅಭ್ಯರ್ಥಿಗೆ ಮೊದಲು ಮತ ಹಾಕಿ ಅಂತ ನಾಗಮಂಗಲ ತಾಲೂಕಿನ ಪ್ರಚಾರ ಕಾರ್ಯಕ್ರಮದ ವೇಳೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ chaluvarayaswamy. ಗ್ರಾಮದಲ್ಲಿನ ರಸ್ತೆ ಅಭಿವೃದ್ಧಿ ಕೆಲಸಗಳನ್ನ ಮಾಡುವಂತೆ ಕೇಳ್ಕೊಂಡ್ರು ಜನ. ನೂತನ ರಸ್ತೆಗಳನ್ನ ಮಾಡೋದಾಗಿ ಭರವಸೆ ನೀಡಿದ್ರು ಸಚಿವರು. ಈ ವೇಳೆ ನಗು ನಗುತ್ತಲೇ ಮೊದಲು ಮತ ಹಾಕಿ, ಇಲ್ಲದೆ ಇದ್ರೆ ಅಭಿವೃದ್ಧಿ ನಿಲ್ಲತ್ತೆ ಅಂತ ಮುನ್ಸೂಚನೆಯನ್ನ ನೀಡಿದ್ದಾರೆ ಸಚಿವರು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ನೋಡ್ತಾ ಇದ್ದೀವಿ ಅಭಿವೃದ್ಧಿ ಅನ್ನುವಂತಹ ವಿಚಾರ ಈಗ ಅಭ್ಯರ್ಥಿಗೆ ವೋಟ್ ಹಾಕಿದ್ರೆ ಮಾತ್ರನಾ ಅನ್ನೋ ಒಂದು ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಏನ್ ಹೇಳಿದ್ರು, ಯಾವ ಕಾರಣಕ್ಕೆ ಹಿಂಗೆ ಹೇಳಿದ್ರು chaluvarayaswamy ಅವರು? ಹಂಗಾದ್ರೆ ಗ್ಯಾರಂಟಿ ಯೋಜನೆಗಳು ಸ್ಟಾಪ್ ಆಗುತ್ತೆ ನಮ್ಮ ಅಭ್ಯರ್ಥಿ ಸೋತ್ರೆ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ರ ಅಂತ?
ಎಸ್ ಶಿಲ್ಪ, ಎಲ್ಲೋ ಒಂದು ಕಡೆ ಈಗ chaluvarayaswamy ಅವರಂತಹ ಸಚಿವರಾಗಿದ್ದ chaluvarayaswamy ಅವರ ಹೇಳಿಕೆ ಇದೀಗ ಸಾಕಷ್ಟು ರೀತಿಯ ಒಂದು ರೀತಿ ರಾಜಕೀಯ ವಿಶ್ಲೇಷಣೆ ಕಾರಣ ಕಾರಣ ಆಗ್ತದೆ. ಯಾಕೆಂದ್ರೆ ಏನು ಸಚಿವ chaluvarayaswamy ಅವರು ಆ ಇವತ್ತು ಏನು ಗುದ್ದಲಿ ಪೂಜೆಗಳ ಸಂದರ್ಭದಲ್ಲಿ, ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಮಾಡುವಂತ ಸಂದರ್ಭದಲ್ಲಿ ಜನರು ಆ ಗ್ರಾಮಗಳ ಅಭಿವೃದ್ಧಿ ಬಗ್ಗೆ ವಿಚಾರ ಮಾಡಿದಂತ ಸಂದರ್ಭದಲ್ಲಿ ನಾನು ಈಗ ಸಾಕಷ್ಟು ಅನುದಾನ ತಂದು ಅಭಿವೃದ್ಧಿಯನ್ನ ಮಾಡ್ತಿದ್ದೀನಿ, ಈಗ ಸದ್ಯಕ್ಕೆ ನಾನು ಗುದ್ದಲಿ ಪೂಜೆ ಮಾಡಿದ್ದೀನಿ, ಮುಂದೆ ನೀವು ಓಟ್ ಹಾಕಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ಬೇಕು, ಮುಂದೆ ನೋಡೋಣ ಅನ್ನೋ ಹೇಳುವ ಮೂಲ ಹೇಳಿಕೆಯ ಮೂಲಕ ಈಗ ಆ ಈ ಒಂದು ವಿಚಾರದಲ್ಲಿ ನಮ್ಮ ಅಭ್ಯರ್ಥಿಗೆ ಓಟ್ ಹಾಕ್ಲಿಲ್ಲ ಅಂತಂದ್ರೆ ಗ್ರಾಮಗಳ ಅಭಿವೃದ್ಧಿ ಆಗೋದೇ ಇಲ್ವಾ ಅನ್ನೋ ವಿಚಾರ ಕೂಡ ಕೇಳಿ ಬರ್ತೀವಿ ಅಂತ. ಹಾಗಾಗಿ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿ ವಿಚಾರಕ್ಕೆ ಇಟ್ಕೊಂಡು ಈಗ ಜನರಲ್ಲಿ ಬೆದರಿಕೆ ಮೂಲಕ ಸಚಿವರು ಈಗ ಅಭ್ಯರ್ಥಿಗೆ ಮತ ಹಾಕ್ಬೇಕು ಅಂತ ಹೇಳ್ತಿದಾರೆ ಅನ್ನೋ ಅದು ಕೂಡ ಕೇಳಿ ಬರ್ತಿರುವಂತದ್ದು. ಯಾಕೆಂದ್ರೆ ಸಚಿವರು ಹೇಳೋ ಪ್ರಕಾರ ತಾವು ಆ ಏನಂತ ಅಭ್ಯರ್ಥಿ ಏನು ತಮ್ಮ ಪಕ್ಷದ ಅಭ್ಯರ್ಥಿಗೆ ಹಾಕಿದ್ರೆ ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಮಾಡ್ತೀನಿ ಅನ್ನೋ ಮಾತುಗಳನ್ನ ಕೂಡ ಅವರು ಸ್ಪಷ್ಟವಾಗಿ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಅದೇ ರೀತಿಯಾಗಿ ಕೂಡ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕೂಡ ನಮ್ಮ ಅಭ್ಯರ್ಥಿಗಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ಯೋಜನೆಗಳು ಕೂಡ ಅನುಷ್ಠಾನ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು ಅನ್ನೋ ಮಾತನ್ನು ಕೂಡ ಅಂದ್ರೆ ಸಭೆಗಳಲ್ಲಿ ಹೇಳ್ತಾ ಇದ್ದಾರೆ. ಹೀಗಾಗಿನೇ ಕೂಡ ಸಚಿವ chaluvarayaswamy ವಿರುದ್ಧ ಈಗ ಒಂದು ರೀತಿಯಾಗಿ ಆಕ್ರೋಶ ವ್ಯಕ್ತ ಆಗ್ತಿರುತ್ತದೆ. ಯಾಕೆಂದ್ರೆ ಸಚಿವ chaluvarayaswamy ಅವರು ಜನರ ಬಳಿ ಈ ರೀತಿಯ ಹೆದರಿಕೆಯನ್ನು ಹುಟ್ಟಿಸಿ, ಅಂದ್ರೆ ಏನು ಅಭಿವೃದ್ಧಿ ಮತ್ತೆ ಗ್ಯಾರಂಟಿ ಯೋಜನೆಗಳನ್ನ ನೀವು ಬೇಕು ಅಂತ ಹೇಳಿದ್ರೆ ನಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅನ್ನೋ ಹೇಳಿಕೆಗಳ ಮೂಲಕ ಈಗ ಜಿಲ್ಲೆಯಲ್ಲಿ ಮತವನ್ನ ಯಾಚನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಇದು ಏನೋ ಒಂದು ಕಡೆ ಬೆದರಿಕೆ ಸಂಸ್ಕೃತಿಯನ್ನು ಹುಟ್ಟು ಹಾಕ್ತಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿರುವಂತದ್ದು. ಹಾಗಾಗಿನೇ ಕೂಡ ಜನರಿಗೆ ಈಗ ಏನು ನಾಗಮಂಗಲ ತಾಲೂಕಿನಲ್ಲಿ ನಡೆದಂತ ಅಭಿವೃದ್ಧಿ ಕೆಲಸ ಕಾರ್ಯಗಳ ಗುದ್ದಲಿ ಪೂಜೆ ಅನುಷ್ಠಾನದ ವೇಳೆ ಈ ರೀತಿ ನಗುತ್ತಲೇ ಅವರಿಗೆ ಒಂದು ರೀತಿಯಾಗಿ ಭಯವನ್ನ ಹುಟ್ಟಿಸುವಂತ ಕೆಲಸವನ್ನ, ಬೆದರಿಕೆಯನ್ನ ಹುಟ್ಟಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಿರುವಂತದ್ದು. ಯಾಕೆಂದ್ರೆ ಸಚಿವರಾಗಿದ್ಕೊಂಡು ಏನು ಜಿಲ್ಲೆ ಅಭಿವೃದ್ಧಿ ಮಾಡಬೇಕು, ಯಾಕೆಂದ್ರೆ ಪಕ್ಷಾತೀತವಾಗಿ ಜಿಲ್ಲೆಯನ್ನ ಜನರನ್ನು ನೋಡ್ಬೇಕು. ಆದ್ರೆ ಇವರು ಮಾತ್ರ ಈಗ ತಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಳ್ಳಿಕ್ಕೆ ಈ ರೀತಿಯಾಗಿ ಜನರು ಯಾರು ಅಭಿವೃದ್ಧಿಯನ್ನ ಕೇಳ್ತಾರೆ, ಕ್ಷೇತ್ರಕ್ಕೆ ತಮ್ಮವರಿಗೆ ಏನೋ ಸಹಾಯ ಕೇಳ್ತಾರೆ, ಆ ಸಹಾಯ ಕೇಳಿದ ಸಂದರ್ಭದಲ್ಲಿ ಈ ರೀತಿಯಾಗಿ ಹೇಳ್ತಿರುವಂತ ಮಾತು ಎಷ್ಟು ಸರಿ ಅನ್ನೋದು ಕೂಡ ಆ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಹೀಗಾಗಿನೇ ಕೂಡ ಸಚಿವ chaluvarayaswamy ಅವರು ಕಾರ್ಯಕರ್ತ ಸಭೆ ವೇಳೆ ಕೂಡ ಈ ರೀತಿ ಮಾತುಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಯಾಕಂದ್ರೆ ನಮ್ಮ ಸರ್ಕಾರ ಬಡ ಜನರಿಗಾಗಿ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದೆ, ಅದರಲ್ಲೂ ಕೂಡ ಪಂಚ ಗ್ಯಾರಂಟಿ ಯೋಜನೆಗಳು ಎಲ್ಲರನ್ನ ತಲುಪ್ತಾ ಇದೆ. ಆದ್ರೆ ಈ ಯೋಜನೆಗಳು ಮುಂದುವರಿಬೇಕು ಅಂದ್ರೆ ಮತ್ತೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಕಾಂಗ್ರೆಸ್ ಬರಬೇಕು ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಪರೋಕ್ಷವಾಗಿ ಆ ಕಾಂಗ್ರೆಸ್ಗೆ ಮತವನ್ನ ಕೊಟ್ರೆ ಮಾತ್ರ ಈ ಅಭಿವೃದ್ಧಿ ಯೋಜನೆಗಳು ಮುಂದೆ ಆ ಚಾಲು ಆಗ್ತವೆ. ಆದ್ರೆ ಅಕಸ್ಮಾತ್ ಏನಾದ್ರು ಕಾಂಗ್ರೆಸ್ ಏನಾದ್ರು ಈ ಚುನಾವಣೆಯಲ್ಲಿ ಸೋತ್ರೆ ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನ ಕಷ್ಟ ಆಗುತ್ತೆ ಅನ್ನೋದು ಅವರ ಮಾತಿನ ಅರ್ಥ. ಆದ್ರೂ ಕೂಡ ಅದು ಮುಂದಿನ ದಿನಗಳಲ್ಲಿ ಆ ಈ ರೀತಿಯಾಗಿ ಸ್ಥಗಿತಗೊಳಿಸ್ತೀವಿ ಅನ್ನೋ ಎಚ್ಚರಿಕೆಯನ್ನು ಜನರಿಗೆ ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ಆ ಆರೋಪ ಕೇಳಿ ಬರ್ತಿರುವಂತದ್ದು ಶಿಲ್ಪ.
ಓಕೆ, ಧನ್ಯವಾದ ರಾಘವೇಂದ್ರ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.